Welcome to Wishful Aduge Mane.
Welcome to wishful Aduge Mane. ಇವತ್ತು ಆಲೂಗಡ್ಡೆಯಿಂದ ಸೂಪರ್ recipe.
ಹೌದು ಆಶಾ, ಯಾಕಂದರೆ ಎಲ್ಲರೂ ಅಂತ ಇದ್ದಾರೆ, ಮಕ್ಕಳು ಇವಾಗ ಮನೆಯಲ್ಲಿದ್ದಾರೆ.
ಹೌದು.
ಸೊ ಸೂಟಿ ಇದ್ದಾಗ ಏನಪ್ಪ ಸ್ಪೆಷಲ್ ಮಾಡಬೇಕು, ಮಕ್ಕಳು ಏನಾದರೆ ಸ್ವಲ್ಪ ಜಂಕು ಕೇಳ್ತಾರೆ, ಸ್ವಲ್ಪ ಚಟ್ಪಟ ಕೇಳ್ತಾರೆ ಅಂತ.
ಹ್ಞೂ
ಸೊ ಹಾಗಾಗಿ ಇವತ್ತು ನಾವು ಆಲೂಗಡ್ಡೆನ ಬಳಸಿಬಿಟ್ಟು ಒಂದು ತುಂಬ ಮಹಾರಾಷ್ಟ್ರದ್ದು ಫೇಮಸ್ ರೆಸಿಪಿನ ಮಾಡೋಣ. ತುಂಬ ದಿಢೀರಂತ ಆಗುತ್ತೆ, ಕಡಿಮೆ ಟೈಮಲ್ಲಿ ಕೂಡ ಆಗುತ್ತೆ. ಈ ರೆಸಿಪಿಗೆ ಬರೀ ಆಲೂಗಡ್ಡೆ ಒಂದಿದ್ದರೆ ಸಾಕು, ನಿಮ್ಮದು ಈ recipe ಆಗುತ್ತೆ. ಇಲ್ಲಿ ನೋಡಿ, ಆಲೂಗಡ್ಡೆನ ಬೇಯಿಸ್ಕೊಂಡು ತೊಗೊಂಡಿರೋದು ಆಶಾ, ಕುದಿಸ್ಕೊಂಡಿರೋದು ನೋಡಿ ಈ ಥರ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಕುದಿಸ್ಬಿಟ್ಟು ಇದ್ರದ್ದೆಲ್ಲ ನಾವು ಸಿಪ್ಪೆನ ತಗೊಂಡು ಬರೋಣ.
ಹಾಂ,
ಆಲೂಗಡ್ಡೆ ಹಾರ್ಡಾಗಿ ಬೇಯಿಸಬಾರ್ದು ಆಶಾ, ನೀವು ಪಲ್ಯಗೆಲ್ಲ ಬೇಯಿಸ್ತೀರಲ್ಲ ಆ ಥರ ಇರಬಾರ್ದು, ಸಾಫ್ಟಾಗಿಯೇ ಇರಬೇಕು.
ಓಕೆ, ಸಾಫ್ಟ್ ಇರಬೇಕಾ? ಹಾಂ ಹಾಂ, ಓಕೆ ಓಕೆ.
ನೋಡಿ ಈ ಥರ ಎಲ್ಲ ಆಲೂಗಡ್ಡೆದು ಸಿಪ್ಪೆನ ತಗೊಂಡು ಬರೋಣ. ನೋಡಿ ಈ ಥರ ಎಲ್ಲ ಆಲೂಗಡ್ಡೆದು ಸಿಪ್ಪೆ ತಗೊಂಡ ನಂತರ ಇದನ್ನು ಆಶಾ ನಾವು ಸ್ಮ್ಯಾಶ್ ಮಾಡ್ಕೋಬೇಕು.
ಹ್ಞೂ
ಈ ಥರ ನೀವು ನೀಟಾಗಿ ಮ್ಯಾಶ್ ಮಾಡಿಕೊಂಡ್ರೆ ಎಲ್ಲಿ ಗಂಟಿರಲ್ಲ.
ಓಕೆ. ಹಾಂ ಹಾಂ ಹಾಂ
ಸೊ ನೋಡಿ ಇದೆಲ್ಲನೂ ಈ ಥರ ನಾವು ಮ್ಯಾಶ್ ಮಾಡ್ಕೊಂಡು ಬರೋಣ. ನೋಡಿ ಈ ಥರ ನೀಟಾಗಿ ಮ್ಯಾಶ್ ಮಾಡ್ಕೊಂಡು ಬಂದಿರೋದು. ಇದು ಸಾಫ್ಟಾಗಿಯೇ ಮಾಡ್ಕೋಬೇಕು, ಒಳಗಡೆ ಅಗಳಗಳು ಇದ್ದರೆ ಚೆನ್ನಾಗಿ ಬರೋಂಗಿಲ್ಲ. ಸೊ ಹಾಗಾಗಿ ಈ ಥರ ನೀಟಾಗಿ ಇಷ್ಟು ಸಾಫ್ಟ್ ಹೂರ್ಣ ಇದ್ದಂಗೆ ಇರಬೇಕಿದು.
ಓಕೆ.
ಇಲ್ಲ ಆಲೂಗಡ್ಡೆ ಒಂದು ಸ್ವಲ್ಪ ನಮ್ಮದು ಹಾರ್ಡ್ ಬೈದಿದೆ, ಸಾಫ್ಟಾಗಿ ಬೈದಿಲ್ಲ ಅಂದರೆ ತುರಿಯೋದಿರುತ್ತಲ್ಲ ಆಶಾ, ಅದರಿಂದ ತುರ್ಕೋಬೋದು.
ಹಾಂ ಹಾಂ, ಓಕೆ.
ನೋಡಿ ಇವಾಗ ಏನು ಮಾಡೋಣ ಅಂದರೆ ಇದನ್ನು ಪಕ್ಕಕ್ಕಿಡೋಣ.
ನೋಡಿ, ಒಂದು ಕುಟಾಣಿನ ತಗೊಂಡಿದ್ದೀವಿ. ಅದಕ್ಕೆ ಎಷ್ಟು ಸ್ಪೂನ್ ಪ್ರತಿಭಾ ಧನಿಯಾ?
ಎರಡು ಸ್ಪೂನ್ ಧನಿಯಾ ಹಾಕ್ಕೊಂಡಿರೋದು.
ಓಕೆ
ಎರಡು ಸ್ಪೂನ್ ಧನಿಯಾಕ್ಕೆ ಅರ್ಧ ಸ್ಪೂನು ತಿನ್ನೋ ಸೋಂಪು ಆಶಾ, ಇದನ್ನು ಹಾಕೊಳ್ಳೋಣ.
ಓಕೆ. ಹ್ಞೂ ಹ್ಞೂ
ಇದರಿಂದ ರುಚಿ ಜಾಸ್ತಿ ಬರುತ್ತೆ ಮತ್ತು ಫ್ಲೇವರ್ ಕೊಡುತ್ತೆ.
ಓಕೆ
ಹಂಗಾಗ್ಬಿಟ್ಟು ನೋಡಿ ಇದನ್ನು ಈ ಥರ ಸಣ್ಣದಾಗಿ ಜಜ್ಕೊಂಡು ಬರ್ ನೋಡಿ ಹೋಲ್ ಧನಿಯಾ ಹಾಕ್ತೀವಲ್ಲ, ಧನಿಯಾಗೆ ಮತ್ತು ಧನಿಯಾ ಪುಡಿಗೆ ತುಂಬ ಟೇಸ್ಟು ಡಿಫ್ರೆನ್ಸ್ ಆಗುತ್ತೆ. ಅದ್ರ ಜೊತೆ ಸೋಂಪು ಕೂಡ ನಾವು ಎರಡು ಕೂಡಿ ಈ ಥರ ಜಜ್ಜಿ ಹಾಕಿದರೆ ಇದ್ರ ಫ್ಲೇವರು ತುಂಬ ಸಖತ್ತಾಗಿ ಬರುತ್ತೆ. ಇದೇನು ತುಂಬ ಜಾಸ್ತಿ ಪುಡಿ ಆಗಬೇಕಂತೇನಿಲ್ಲ, ಸ್ವಲ್ಪ ತರಿ ತರಿ ಹಂಗೆ ಈ ಥರ ಜಜ್ಕೊಂಡು ಬರೋಣ.
ಓಕೆ.
ನೋಡಿ ಈ ಥರ ನಾವು ಇದನ್ನು ಕುಟ್ಕೊಂಡು ಬರಬೇಕು. ತುಂಬ ಜಾಸ್ತಿ ಸಣ್ಣ ಇಲ್ಲ, ತರಿ ತರಿಯಾಗಿಯೇ ಇದೆ, ಇಲ್ಲಿ ನೀವು ನೋಡ್ಬೋದು.
ಹೌದು.
ನೋಡಿ ಇವಾಗ ನೆಕ್ಸ್ಟ್ ಇದ್ರ ಒಳಗಡೆನೆ ಸ್ವಲ್ಪ ಶುಂಠಿ ಹಾಕ್ಕೊಳ್ಳೋಣ, ಸ್ವಲ್ಪ ಒಣಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ, ಒಂದು ಮೂರು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ನೋಡಿ ಕರಿಬೇವನ್ನ ತೊಳೆದ್ಬಿಟ್ಟು ತೊಗೊಂಡಿರೋದು, ಇದನ್ನು ಕೂಡ ಹಾಕ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಇಷ್ಟೆಲ್ಲ ಹಾಕ್ಕೊಂಡು ಇದನ್ನು ನಾವು ಜಜ್ಕೊಂಡು ಬರಬೇಕು ಆಶಾ. ತುಂಬ ಸಣ್ಣ ಆಗ್ಬೇಕಂತೇನಿಲ್ಲ, ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಸಣ್ಣ ಇದನ್ನು ನಾವು ಜಜ್ಕೊಂಡು ಬರೋಣ.
ಓಕೆ. ಹ್ಞೂ,
ನೀರು ಹಾಕೋದೇನು ಬೇಡ, ಹೀಗೇನೆ ಜಜ್ಕೊಂಡು ಬರೋಣ.
ಹಾಗೇನೆ.
ನಮಗೆ ಈ ಥರ ಜಜ್ಜೋಕ್ಕಾಗಲ್ಲ ಅನ್ನೋರು ಇಲ್ಲಿ ನೀವು ಇದನ್ನು ಮಾಡ್ಕೋಬೋದು, ಮಿಕ್ಸಿಗೆ ಹಾಕೋಬೋದು.
ಹ್ಞೂ, ಓಕೆ
ಬಟ್ ಮಿಕ್ಸಿ ಟೇಸ್ಟು ಮತ್ತು ಕುಟಾಣಿ ಟೇಸ್ಟು ತುಂಬ ಡಿಫ್ರೆನ್ಸ್ ಆಗುತ್ತೆ. ಸೊ ಆದಷ್ಟು ನೀವು ಕುಟ್ಬಿಟ್ಟೆ ಹಾಕ್ಕೊಳ್ಳಿ, ಅಥೆಂಟಿಕ್ ಟೇಸ್ಟ್ ಬರುತ್ತೆ.
ಓಕೆ.
ಸೊ ಇದನ್ನು ಕುಟ್ಕೊಂಡು ಬರೋಣ.
ನೋಡಿ, ಈ ಥರ ಜಜ್ಕೊಂಡು ಬಂದಿರೋದು. ಇದಕ್ಕೆ ನೀರು ಹಾಕಿಲ್ಲ, ಇದೇ ಥರ ಜಜ್ಕೊಂಡು ಬಂದಿರೋದು. ಇದೇನು ತುಂಬ ಸಣ್ಣನೂ ಜಜ್ಜಿಲ್ಲ, ತುಂಬ ದಪ್ಪನೂ ಜಜ್ಜಿಲ್ಲ. ನೋಡಿ, ಈ ಥರ ತರಿ ತರಿಯಾಗಿ ಜಜ್ಕೊಂಡು ಬಂದಿರೋದು. ಇವಾಗ ಏನು ಮಾಡೋಣ ಅಂದರೆ ಇದನ್ನು ಪಕ್ಕಕ್ಕಿಟ್ಟು ಪೊಟ್ಯಾಟೊ ಏನಾಗಿದೆ ಅಂತ ನೋಡೋಣ.
ಓಕೆ.
ನೋಡಿ, ಇವಾಗ ಇದೇ ಪೊಟ್ಯಾಟೊ ಒಳಗಡೆ ಇಲ್ಲಿ ನಾನು ಒಂದು ಅರ್ಧ ಕಪ್ಪದಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಕಡಲೆ ಹಿಟ್ಟನ್ನು ಜಾಸ್ತಿ ಬೇಕಾಗಿಲ್ಲ, ಒಂದು ಅರ್ಧ ಕಪ್ ಇಷ್ಟೇ ಸಾಕು.
ಓಕೆ.
ಇಲ್ಲಿ ನೋಡಿ, ಒನ್ ಫೋರ್ತ್ ಕಪ್ಪದಷ್ಟು ಇಲ್ಲಿ ಕಾರ್ನ್ಫ್ಲೋರನ್ನು ತಗೊಂಡಿರೋದು. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಅಕ್ಕಿ ಹಿಟ್ಟು ತಗೋಬೋದು, ಬಟ್ ಕಾರ್ನ್ಫ್ಲೋರಿಂದ ಸುಮಾರು ಹೊತ್ತು ಗರಿ ಗರಿಯಾಗಿರುತ್ತೆ ಮತ್ತು ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಆದಷ್ಟು ಕಾರ್ನ್ಫ್ಲೋರ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಅಕ್ಕಿ ಹಿಟ್ಟನ್ನು ಬಳಸಬಹುದು.
Okay.
ನೋಡಿ, ಇಲ್ಲಿ ಒಂದು ಸ್ಪೂನಷ್ಟು ಚಾಟ್ ಮಸಾಲಾನ ಹಾಕ್ಕೊಳ್ಳೋಣ. ಚಾಟ್ ಮಸಾಲೆಯಿಂದ ಫ್ಲೇವರ್ ತುಂಬ ಸಖತ್ತಾಗಿ ಬರುತ್ತೆ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಆಮ್ಚೂರ್ ಪೌಡ್ರನ್ನು ಹಾಕ್ಕೊಳ್ಳೋಣ. ಆಮ್ಚೂರ್ ಪೌಡರ್ ಇಲ್ಲ ಅಂದರೆ ಲಿಂಬೆ ರಸನ ಹಾಕ್ಕೋಬೋದು, But amchur powder ಇದ್ದರೆ ಆಮ್ಚೂರ್ ಪೌಡ್ರನ್ನು ಹಾಕ್ಕೊಳ್ಳಿ.
Okay.
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ನೋಡಿ, ನಾವು ರುಬ್ಕೊಂಡಿದ್ವಲ್ಲ ಈ ಮಸಾಲೆನ ಹಾಕ್ಕೊಳ್ಳೋಣ. ಇದನ್ನು ಬಿಟ್ಟು ನಮಗೆ ಇನ್ನು ಯಾವುದೇ ಥರ ಮಸಾಲೆನ ಬೇಕಾಗಿಲ್ಲ. ನೋಡಿ, ಎಲ್ಲ ಮಸಾಲೆನ ಹಾಕ್ಕೊಳ್ಳೋಣ, ಯಾಕಂದರೆ ಈ ಮಸಾಲೆಯಿಂದನೇ ನಮಗೆ ಫ್ಲೇವರ್ ಜಾಸ್ತಿ. So ಹಾಗಾಗಿ ಇದಕ್ಕೆ ನೀರೇ ಬೇಕಾಗಿಲ್ಲ, ನಾವು ಇದೇ ಥರ ಮಾಡ್ಕೋಬೋದು.
Okay.
ಯಾಕಂದರೆ ಆಲೂಗಡ್ಡೆ ಬೇಯಿಸೋಕೆ ನಾವು ಎಷ್ಟು ನೀರನ್ನು ಹಾಕ್ಕೊಂಡಿದ್ವಿ ಅಷ್ಟೇ ನೀರು ಸಾಕು. ಮಾಯಿ ಬಾಯಲ್ಲಿ ಕೊತ್ತಂಬರಿ ಸೊಪ್ಪು ಸಿಗುತ್ತೆ, ಆ ಥರನೂ ಏನೂ ಇಲ್ಲ, ನೀವು ಈ ಥರ ಮಾಡ್ಕೋಬೋದು. ಸೊ ಹೊಸ ಹೊಸ ರೆಸಿಪೀಸ್ ಡೈಲಿ ನೀವು ನಮ್ಮದು ಚಾನಲಲ್ಲಿ ನೋಡ್ತಾನೆ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ Wishful Aduge Maneಗೆ. ಅದರ ಜೊತೆ Wishful Aduge Mane WhatsApp group ಕೂಡ ಇದೆ. ಆ ಗ್ರೂಪಿಗೂ ಕೂಡ ಇನ್ನೂ ನೀವು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Wishful Aduge Mane WhatsApp group ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಾವಿಷ್ಟೆಲ್ಲ ಹೇಳೋಷ್ಟರಲ್ಲಿ ಹಿಟ್ಟು ಕಲಸೇ ಆಗೋಯ್ತು, ಯಾವುದೇ ಥರ ಜಾಸ್ತಿ ಕೆಲಸ ಇಲ್ಲ ಇದಕ್ಕೆ.
ಹೌದು.
ನೋಡಿ, ಚೆನ್ನಾಗಿ ಬೈಂಡ್ ಆಗಿದೆ. ಇವಾಗ ನಾವು ಇದಕ್ಕೆ ನೋಡಿ, ಇವಾಗ ಇದ್ರೊಳಗಡೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ, ಯಾಕಂದರೆ ಕೈಗೆ ಅಂಟಬಾರ್ದು ಅಂತೇಳಿ ಅಷ್ಟೇ.
ಓಕೆ. ಹ್ಞೂ ಹ್ಞೂ.
ಇದನ್ನು ನೀಟಾಗಿ ಈ ಥರ ಮೆತ್ಕೊಳ್ಳೋಣ. ನೋಡಿ, ಇದನ್ನೇನು ನೆನೆಸಿಡಬೇಕು ಅಂತೇನಿಲ್ಲ, ದಿಢೀರಂತ ಬರೀ ಆಲೂಗಡ್ಡೆ ಇದ್ದರೆ ಸಾಕು, ಈ ಥರ ಒಂದು ನೀವು recipe ಮಾಡ್ಬೋದು. ತುಂಬ ಡಿಫ್ರೆಂಟಾಗಿದೆ. ಅದೇ ಬೋಂಡ, ಅದೇ ಬಜ್ಜಿ, ಅದೇ ಕಡಲೆ ಹಿಟ್ಟಿಂದು ತಿಂದು ಬೇಜಾರಾದರೆ ಈ ಥರ ಯುನೀಕಾಗಿ ಒಂದು ರೆಸಿಪಿನ ನಾವು ಮಾಡ್ಕೋಬೋದು. ನೋಡಿ, ಇವಾಗ ಇದ್ರದ್ದು ಚಿಕ್ಕದಾಗಿ ಒಂದು ಉಂಡೆನ ತಗೊಳ್ಳೋಣ. ತೊಗೊಂಡ್ಬಿಟ್ಟು ಈ ಥರ ಮಾಡ್ಕೊಳ್ಳೋಣ. ಸಿಲಿಂಡ್ರಿಕಲ್ಲು ಸ್ವಲ್ಪ ಪ್ರೆಸ್ ಮಾಡೋಣ, ಆಮೇಲೆ ಈ ಥರ ನೋಡಿ, ಈ ಥರ ಯುನೀಕಾಗಿ ನಾವು ಡಿಸೈನನ್ನು ಮಾಡ್ಬೋದು. ನೋಡಿ, ಈ ಥರ ಎಲ್ಲದನ್ನು ನಾವು ಮಾಡ್ಕೊಂಡು ಬರೋಣ.
ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬಂದಿರೋದು ಇಲ್ಲಿ ನೋಡ್ಬೋದು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕೊಡ್ಬೋದು, ಬಟ್ ಸ್ವಲ್ಪ ಡಿಫ್ರೆಂಟಾಗಿದ್ದರೆ ಚೆನ್ನಾಗಿರುತ್ತೆ. ನೋಡೋಕೆ ಚೆನ್ನಾಗಿದ್ದರೆ ತಿನ್ನೋಕ್ಕೂ ಅಟ್ರಾಕ್ಟಿವ್ ಆಗಿ ಅನಿಸುತ್ತೆ. ಮತ್ತು ಮಕ್ಕಳಿಗೆ ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ಸೊ ನೋಡಿ, ಇವಾಗ ಇದು ಆಯ್ತಲ್ಲ ಮಾಡಿರೋದು.
ಓಕೆ.
ಇದನ್ನು ಇವಾಗ ನಾವು ತೊಗೊಂಡ್ಬಿಟ್ಟು ನೋಡಿ, ಇಲ್ಲಿ ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡಿರೋದು. ಎಣ್ಣೆ ತುಂಬ ಜಾಸ್ತಿ ಬಿಸಿ ಇಲ್ಲ, ಸ್ವಲ್ಪ ನಾರ್ಮಲಾಗಿ ಬಿಸಿ ಆದ ನಂತರ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಸೊ ನೋಡಿ, ಇಟ್ಟು ಸಣ್ಣ ಬಬಲ್ಸ್ ಬರಬೇಕು. ತುಂಬ ಹೈ ಫ್ಲೇಮಲ್ಲಿ ನೀವು ಎಣ್ಣೆ ಚೆನ್ನಾಗಿ ಬಿಸಿ ಮಾಡಿ ಆಮೇಲೆ ಹಾಕಿದರೆ ಇಮಿಡಿಯೇಟಾಗಿ ಸೀದೋಗುತ್ತೆ, ಒಳಗಡೆ ಚೆನ್ನಾಗಿ ಬೇಯಲ್ಲ.
ಹಾಂ. ಓಕೆ.
ಒಂದರಲ್ಲಿ ಎಷ್ಟಾಗುತ್ತೆ ಅಷ್ಟಷ್ಟು ಹಾಕೊಳ್ಳೋಣ. ಈ ಥರ ನಿಧಾನಕ್ಕೆ ಹಾಕೋಬೇಕು. ಆಮೇಲೆ ಒಂದೇ ಸರ್ತಿಗೆ ಸ್ಪೂನನ್ನು ಆಡಿಸೋದು ಬೇಡ. ಇವಾಗ ಇದೇ ಥರ ಒಂದು ಸ್ವಲ್ಪ ಹೊತ್ತು ಬಿಡೋಣ ಅಂತೆ.
ಓಕೆ.
ಫ್ಲೇಮನ್ನು ಮಾತ್ರ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ, ಯಾಕಂದರೆ ಚೆನ್ನಾಗಿ ಬೇಯಬೇಕು. ನಾವು ಸೋಡಾ ಹಾಕಿಲ್ಲ, ಹಾಗಾಗಿಬಿಟ್ಟು ಇದನ್ನು ನಿಧಾನಕ್ಕೆ ಎಷ್ಟು ಚೆನ್ನಾಗಿ ಬೇಯುತ್ತೆ ಅಷ್ಟೇ ಕ್ರಿಸ್ಪಿಯಾಗಿ ಮತ್ತು ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಇವಾಗ ಟಚ್ ಮಾಡೋದು ಬೇಡ, ಒಂದು ಸ್ವಲ್ಪ ಹೊತ್ತು ಇದೇ ಥರ ಬಿಟ್ಬಿಡೋಣ. ಆಗಲೇ ಕಲರ್ ಚೇಂಜ್ ಆಗಿದೆ. ಆಮೇಲೆ ಇದ್ರ ಸೈಜು ಕೂಡ ಸೋಡಾ ಹಾಕದೇನೆ ಡಬಲ್ ಆಗಿದೆ, ಇಲ್ಲಿ ನೀವು ನೋಡ್ಬೋದು.
ಹೌದು, ಮಕ್ಕಳಿಗಂತೂ ಫೇವ್ರೇಟ್ recipe ಪ್ರತಿಭಾ.
ಹೌದು ಆಶಾ, ನೀವು ಆಲೂಗಡ್ಡೆದು ಈ ಥರ ಯಾವುದಾದ್ರೆ ಹೊಸ recipe ನಿಮ್ಮ ಮನೆಯಲ್ಲಿ ಯಾವ ಥರ ಮಾಡ್ತೀರಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಅದ್ರ ಜೊತೆ ನಿಮಗೆ ಸ್ಪೆಸಿಫಿಕ್ಕಾಗಿ ಯಾವುದಾದ್ರೆ ವಿಡಿಯೋಸ್ಗಳು ಬೇಕಾಗಿದ್ದರೆ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಆ recipe ಕೂಡ ನಿಮಗೋಸ್ಕರ ತೊಗೊಂಡು ಬರ್ತೀವಿ. ಅದಕ್ಕೂ ಕೂಡ ನೀವು ಕಮೆಂಟ್ ಹಾಕಿ. ಕಮೆಂಟ್ ಹಾಕೋಕ್ಕಾಗಿಲ್ಲ ಅಂದರೆ ನಮ್ಮದು ಅಲ್ಲಿ WhatsApp group ಇದೆ, ಅಲ್ಲಿ ಕೂಡ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಇದು ಇನ್ನೊಂದು ಸ್ವಲ್ಪ ಕೆಂಪು ಕಲರ್ ಬರೋ ತನಕ ಇದನ್ನು ಕರ್ಕೊಂಡು ಬರೋಣ. ನೋಡಿ ಎಷ್ಟು ಚೆನ್ನಾಗಿ ಇದು ಕಲರ್ ಬಂದಿದೆ ಅಂದರೆ, ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಆಮೇಲೆ ಇದನ್ನು ತಕ್ಕೊಳ್ಳೋಣ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಕಲರ್ ಬಂದಿದೆ, ಒಂದಕ್ಕೆ ಎರಡು ಸೈಜ್ ಉಬ್ಬಿದೆ ಇದು, ನೋಡ್ಬೋದು ನೀವು ಇಲ್ಲಿ.
ಹೌದು.
ಇದನ್ನು ಇವಾಗ ತಕ್ಕೊಳ್ಳೋಣ. ಇವಾಗ ಲೋ ಫ್ಲೇಮಲ್ಲಿನೇ ಇಟ್ಕೊಂಡು ಮಾಡ್ಕೊಂಡ್ರು ಅಂತ ಎಲ್ಲ ಈ ಥರದ್ದು ಆಲೂಗಡ್ಡೆ ಕಟ್ಲೆಟನ್ನು ಹಾಕೊಳ್ಳೋಣ. ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ಇದನ್ನು ಕೂಡ ಒಂದು ಸರ್ತಿ ಈ ಥರ, ಯಾಕಂದರೆ ಆಲೂಗಡ್ಡೆ ಇರುತ್ತೆ, ಸಾಫ್ಟಾಗಿರುತ್ತೆ, ನೀವು ಡೈರೆಕ್ಟಾಗಿ ಸ್ಪೂನ್ ಹಚ್ಚಿದರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ.
ಹೌದು.
ಹಾಗಾಗಿ ಇವಾಗ ಇದೇ ಥರ ನಾವು ಮತ್ತೆ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇದೇ ಥರ ಬಿಟ್ಬಿಡೋಣ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ. ನೋಡಿ ಇಲ್ಲಿ ಇನ್ನೊಂದು ಟ್ರಿಪ್ ಹಾಕಿದ್ದೀವಲ್ಲ, ಇದನ್ನು ಬಯೋ ತನಕ ಯಾರೂ ವೇಟ್ ಮಾಡಲ್ಲ. ಈ ಥರ ಬಿಸಿ ಬಿಸಿಯಾಗಿ ಸರ್ವ್ ಮಾಡೋಣ.
ಹೌದು.
ನೀವು ಕಿಟ್ಟಿ ಪಾರ್ಟೀಸ್ಗೆ, ಬರ್ತ್ಡೇ ಪಾರ್ಟೀಸ್ಗೆ, ಮನೆಯಲ್ಲಿ ಯಾರಾದರೆ ದಿಢೀರಾಗಿ ಬರ್ತಾ ಇದ್ದಾರೆ ಅಂದರೆ ಈರುಳ್ಳಿ ಕಟ್ ಮಾಡೋ ಟೆನ್ಷನ್ ಇಲ್ಲ, ಬೇರೆ ತರಕಾರಿನ ಕಟ್ ಮಾಡೋ ಟೆನ್ಷನ್ ಇಲ್ಲ, ಈ ಥರ ನೀವು ಮಾಡ್ಕೋಬೋದು. ಇಲ್ಲಿ ನೋಡಿ, ಇದ್ರ ಜೊತೆ ನಾನು ಕೆಚಪ್ಪು ಕೂಡ ಸರ್ವ್ ಮಾಡಿದ್ದೀನಿ. ನೋಡ್ತಾ ಇದ್ರಲ್ಲ, ನೋಡೋಕೆ ಎಷ್ಟು ಟೆಂಪ್ಟಿಂಗ್ ಇದೆ, ಆಯಿಲು ಕೂಡ ಎಳ್ಕೊಂಡಿಲ್ಲ. ನೋಡಿ ಇದನ್ನು ಇವಾಗ ಮಕ್ಳಿಗೆ ಕೊಡೋಣ ಅಂತೆ ತಟ್ಟೆ. ಇಲ್ಲಿ ನೋಡಿ ಕೆಳಗಡೆ ಕೂಡ ಅದೇ ಥರ ಇನ್ನೂ ಬೈತಾ ಇದೆ. ಇವಾಗ ಮಧ್ಯ ಮಧ್ಯದಲ್ಲಿ ಈ ಥರ ಸ್ಪೂನನ್ನು ಆಡಿಸೋಣ. ಇದು ನೋಡಿ ಎಲ್ಲಿ ಎಣ್ಣೆ ಎಳ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಇದನ್ನಾಗಿದೆ. ಇದನ್ನು ನೋಡಿ ಈ ಥರ ಕಟ್ ಮಾಡ್ಕೊಳ್ಳೋಣ. ಒಳಗಡೆ ಓ ವಾವ್, ನೋಡಿ ಎಷ್ಟು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಬೈದಿದೆ ನೋಡಿ.
ಸ್ಮೆಲ್ಲು ಅಷ್ಟೇ ಚೆನ್ನಾಗಿ ಬರ್ತಾಯಿದೆ ಪ್ರತಿಭಾ.
ಸೊ ಆಶಾ ನೋಡಿ ಹೆಂಗಾಗಿದೆ ಅಂತ,
ಹ್ಞೂ, ಸೂಪರಾಗಿದೆ ಪ್ರತಿಭಾ. ಆ ಧನಿಯಾ ಬೀಜ, ಸೋಂಪು ಕೂಡ ಸ್ವಲ್ಪ ಸ್ವಲ್ಪ ಸಿಗ್ತಾಯಿದೆ.
ಚೆನ್ನಾಗಾಗೈತಾ? ಚೆನ್ನಾಗಿ ಸಿಗ್ತಾ ಇದೆ. ಹ್ಞೂ ಸೊ ನೋಡಿ, ನೀವು ಕೂಡ ಈ recipe ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ.
ತುಂಬ ಟೇಸ್ಟಿಯಾಗಿದೆ.
ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ recipe ಜೊತೆ Wishful Aduge Maneಯಲ್ಲಿ. Thank you.
Thank you.